ನಮಸ್ಕಾರ ಸ್ನೇಹಿತರೆ, ನಿಮ್ಮ ಹೆಸರು ಕೇವಲ ಒಂದು ಗುರುತೆ ಅಥವಾ ನಿಮ್ಮ ಭವಿಷ್ಯದ ರಹಸ್ಯವನ್ನು ಅಡಗಿಸಿಕೊಂಡಿರುವ ಕೋಡ್ವರ್ಡೆ. ನೀವು ಎಂದಾದರೂ ಯೋಚಿಸಿದ್ದೀರಾ, ಕೆಲವರ ಹೆಸರುಗಳು ಯಶಸ್ಸಿನ ಮೆಟ್ಟಿಲುಗಳನ್ನು ಸುಲಭವಾಗಿ ಏರಿದರೆ ಇನ್ನು ಕೆಲವರು ಕಷ್ಟಪಟ್ಟು ದುಡಿದರೂ ಫಲ ಸಿಗುವುದಿಲ್ಲ ಏಕೆ ಎಂದು? ಇದಕ್ಕೆ ನಿಮ್ಮ ಹೆಸರಿನ ಮೊದಲ ಅಕ್ಷರವೇ ಕಾರಣವಾಗಿರಬಹುದು. ಹೌದು, ಸಂಖ್ಯಾಶಾಸ್ತ್ರದ ಪ್ರಕಾರ ನಿಮ್ಮ ಹೆಸರಿನ ಪ್ರತಿಯೊಂದು ಅಕ್ಷರವು ಒಂದು ವಿಶಿಷ್ಟ ಕಂಪನವನ್ನು ಹೊಂದಿರುತ್ತದೆ. ಇದು ನಿಮ್ಮ ವ್ಯಕ್ತಿತ್ವ, ಅದೃಷ್ಟ ಮತ್ತು ಭವಿಷ್ಯದ ಮೇಲೆ ಪ್ರಭಾವ ಬೀರುತ್ತದೆ. ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಹೆಸರಿನ ಮೊದಲ ಅಕ್ಷರ ನಿಮ್ಮ ಬಗ್ಗೆ ಏನು ಹೇಳುತ್ತದೆ ಮತ್ತು ಅದು ನಿಮ್ಮ ಜೀವನವನ್ನು ಹೇಗೆ ರೂಪಿಸುತ್ತದೆ ಎಂಬುದನ್ನು ತಿಳಿಯೋಣ. ಈ ವಿಡಿಯೋ ಕೊನೆವರೆಗೂ ನೋಡಿ ಮತ್ತು ನಿಮ್ಮ ಹೆಸರಿನ ರಹಸ್ಯವನ್ನು ನೀವೇ ಕಂಡುಕೊಳ್ಳಿ. ಆರ್ ಅಕ್ಷರಕ್ಕೂ ಯಶಸ್ಸಿಗೂ ಒಂದು ವಿಶಿಷ್ಟ ಸಂಬಂಧವಿದೆ. ರಜನಿಕಾಂತ್, ರಾಜ್ಕುಮಾರ್, ರಮ್ಯಾ, ರಕ್ಷಿತಾ, ರಶ್ಮಿಕಾ ಮಂದಣ್ಣ ಈ ಹೆಸರುಗಳಲ್ಲಿರುವ ಸಾಮಾನ್ಯ ಅಂಶವೇನು? ಹೌದು, ಆರ್ ಅಕ್ಷರ. ಸಂಖ್ಯಾಶಾಸ್ತ್ರಜ್ಞರ ಪ್ರಕಾರ ಆರ್ ಅಕ್ಷರವು ಒಂದು ವಿಶೇಷವಾದ ಕಂಪನವನ್ನು ಹೊಂದಿದೆ. ಇದು ವ್ಯಕ್ತಿಗೆ ನಾಯಕತ್ವ ಗುಣ, ಅದೃಷ್ಟ ಮತ್ತು ಜನಪ್ರಿಯತೆಯನ್ನು ತಂದುಕೊಡುತ್ತದೆ. ನಿಮ್ಮ ಹೆಸರಿನಲ್ಲಿ ಆರ್ ಇದೆಯೇ? ಹಾಗಿದ್ದಲ್ಲಿ ನಿಮ್ಮಲ್ಲಿ ಯಾವ ಗುಣಗಳು ಅಡಗಿವೆ ಎಂಬುದನ್ನು ಕಾಮೆಂಟ್ ಮಾಡಿ. ಈಗ ಒಂದೊಂದೇ ಅಕ್ಷರಗಳ ಕುರಿತು ಆಳವಾಗಿ ತಿಳಿಯೋಣ. ನಿಮ್ಮ ಹೆಸರು ಎ ಇಂದ ಪ್ರಾರಂಭವಾಗುತ್ತದೆ. ಹಾಗಿದ್ದರೆ ನೀವು ಹುಟ್ಟಿದ ನಾಯಕರು. ಪ್ರಾಮಾಣಿಕತೆ, ಆತ್ಮವಿಶ್ವಾಸ ನಿಮ್ಮ ರಕ್ತದಲ್ಲಿದೆ. ಆದರೆ ಕೆಲವೊಮ್ಮೆ ನಿಮ್ಮ ಅಹಂ ನಿಮ್ಮ ದಾರಿಗೆ ಅಡ್ಡ ಬರಬಹುದು. ಬಿ ಅಕ್ಷರ ಜ್ಞಾನದ ಪ್ರತೀಕ. ನೀವು ಬುದ್ಧಿವಂತರು, ಆದರೆ ನಿಮ್ಮ ಮನಸ್ಥಿತಿ ಬೇಗ ಬದಲಾಗುತ್ತದೆ. ಭಾವನಾತ್ಮಕವಾಗಿರುವುದು ನಿಮ್ಮ ಶಕ್ತಿ ಮತ್ತು ದೌರ್ಬಲ್ಯ ಎರಡೂ ಆಗಿರಬಹುದು. ಡಿ ಅಕ್ಷರವು ಪ್ರಬಲ ವ್ಯಕ್ತಿತ್ವವನ್ನು ಸೂಚಿಸುತ್ತದೆ. ನೀವು ಕಷ್ಟಪಟ್ಟು ದುಡಿಯುವವರು ಮತ್ತು ಸಹಾಯ ಮಾಡುವ ಗುಣವುಳ್ಳವರು. ಆದರೆ ಕೆಲವೊಮ್ಮೆ ನಿಮ್ಮ ಪ್ರಾಬಲ್ಯ ಇತರರಿಗೆ ಮುಜುಗರ ತರಬಹುದು. ಭಯ ಅಥವಾ ಕೀಳರಿಮೆಯನ್ನು ಹೋಗಲಾಡಿಸಲು ಈ ಅಕ್ಷರ ಸಹಕಾರಿ. ಶಿಸ್ತು, ಸಮತೋಲಿತ ವ್ಯಕ್ತಿತ್ವ ಮತ್ತು ಸೃಜನಶೀಲತೆ ಈ ಅಕ್ಷರದವರ ವೈಶಿಷ್ಟ್ಯ. ನೀವು ಯಾವುದೇ ಕೆಲಸವನ್ನು ಅಚ್ಚುಕಟ್ಟಾಗಿ ನಿರ್ವಹಿಸುವವರು. ಇದೊಂದು ಅದೃಷ್ಟದ ಅಕ್ಷರ. ಜಿ ಅಕ್ಷರದವರು ನೈಸರ್ಗಿಕವಾಗಿ ಆಶೀರ್ವಾದ ಪಡೆದವರು. ಆದರೆ ಕೆಲವೊಮ್ಮೆ ಆತುರದ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಪ್ರವೃತ್ತಿ ಇರಬಹುದು. ಮಹಿಳೆಯರ ಹೆಸರು ಐಯಲ್ಲಿ ಕೊನೆಗೊಂಡರೆ ಹಣಕಾಸಿನ ವಿಷಯದಲ್ಲಿ ಅದೃಷ್ಟವಂತರು. ಆದರೆ ಐ ಅಹಂಕಾರವನ್ನು ಸೂಚಿಸುತ್ತದೆ. ನಿಮ್ಮ ಹೆಸರಿನಲ್ಲಿ ಹೆಚ್ಚು ಐಗಳಿದ್ದರೆ ನರಸಂಬಂಧಿ ಸಮಸ್ಯೆಗಳು ಬರಬಹುದು. ಎಂ ಅಕ್ಷರ ಹಣ ಮತ್ತು ಸಮೃದ್ಧಿಯ ಅಕ್ಷರ. ನೀವು ಸಿಹಿಯಾಗಿ ಮಾತನಾಡುವವರು ಮತ್ತು ಸುಲಭವಾಗಿ ಹಣವನ್ನು ಆಕರ್ಷಿಸುವವರು. ಉನ್ನತ ಹುದ್ದೆಗಳು ಕೂಡ ನಿಮಗೆ ಸುಲಭವಾಗಿ ದೊರೆಯುತ್ತದೆ. ಎನ್ ಕೂಡ ಹಣ ಮತ್ತು ಯಶಸ್ಸಿನ ಅಕ್ಷರ. ಅನೇಕ ಪ್ರಸಿದ್ಧ ವ್ಯಕ್ತಿಗಳ ಹೆಸರಿನಲ್ಲಿ ಎನ್ ಇರುತ್ತದೆ. ಆದರೆ ಇದು ಭಾವನಾತ್ಮಕತೆಯನ್ನು ಹೆಚ್ಚಿಸುತ್ತದೆ. ಕ್ಯೂ ಅಕ್ಷರ ವಿವಾದಗಳನ್ನು ಆಕರ್ಷಿಸುತ್ತದೆ, ಆದರೆ ವಿವಾದಗಳ ನಂತರ ಯಶಸ್ಸು ಸಿಗುವ ಸಾಧ್ಯತೆ ಹೆಚ್ಚು. ಇನ್ನು ಎಸ್ ಅಕ್ಷರವು ಸಂವಹನ ಕೌಶಲ್ಯ, ಸೃಜನಶೀಲತೆ ಮತ್ತು ಸ್ವಾತಂತ್ರ್ಯವನ್ನು ಸೂಚಿಸುತ್ತದೆ. ಈ ಅಕ್ಷರದಿಂದ ಹೆಸರು ಪ್ರಾರಂಭವಾಗುವವರು ದೂರದೃಷ್ಟಿಯುಳ್ಳವರು, ಕ್ರಾಂತಿಕಾರಿಗಳು ಮತ್ತು ನಾಯಕತ್ವ ಗುಣಗಳನ್ನು ಹೊಂದಿರುತ್ತಾರೆ. ಇವರು ಆಳವಾದ ಭಾವನೆಗಳು, ಆಕರ್ಷಕ ವ್ಯಕ್ತಿತ್ವ ಮತ್ತು ಹಣವನ್ನು ಆಕರ್ಷಿಸುವ ಸಾಮರ್ಥ್ಯವನ್ನು ಹೊಂದಿರುತ್ತಾರೆ. ಆದರೆ ಕೆಲವೊಮ್ಮೆ ಆತುರ, ತಾಳ್ಮೆಯ ಕೊರತೆ ಮತ್ತು ವೈಯಕ್ತಿಕ ಸಂಬಂಧಗಳಲ್ಲಿ ಸಂಘರ್ಷಗಳನ್ನು ಎದುರಿಸುತ್ತಾರೆ. ಈ ಮಾಹಿತಿ ನಿಮಗೆ ಇಷ್ಟವಾಯಿತೆಂದು ಭಾವಿಸುತ್ತೇನೆ. ಇಂತಹ ಇನ್ನಷ್ಟು ಮಾಹಿತಿಗಳಿಗಾಗಿ SK INFO HUB ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.